ಸುಳ್ಳು. ರೈತರು ಆದಾಯ ದುಪ್ಪಟ್ಟು ಮಾಡ್ತೀನಿ, ಅದು ಏನು 2022ನೇ ಇಸ್ವಿಗೆ ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ ಅಂದ್ರೆ 1 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ ಅದನ್ನ 2 ಲಕ್ಷ ಮಾಡ್ಬಿಡ್ತೀನಿ ನಾನು. 10 ವರ್ಷದಲ್ಲಿ ರೈತರ ಆದಾಯ 1 ರೂಪಾಯಿನೂ ಕೂಡ ಹೆಚ್ಚಾಗ್ಲಿಲ್ಲ. ಇದು ನಾಲ್ಕನೇ ಸುಳ್ಳು. ಐದನೇ ಸುಳ್ಳು, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಎಲ್ಲ ಇಳಿಸ್ಬಿಡ್ತೀನಿ, ರೂಪಾಯಿ ಮೌಲ್ಯನ ಹೆಚ್ಚು ಮಾಡ್ಬಿಡ್ತೀನಿ ಅಂತೆಲ್ಲ ಹೇಳಿದ್ರು. ನೀವು ಕೇಳಬೇಕು, ನರೇಂದ್ರ modi ಅವರೇ, 2014ರಲ್ಲಿ ಡೀಸೆಲ್ ಬೆಲೆ 1 ಲೀಟರ್ಗೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ? 1 ಲೀಟರ್ ಪೆಟ್ರೋಲ್ ಬೆಲೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ? ಒಂದು ಗ್ಯಾಸ್ ಸಿಲಿಂಡರು ಅವತ್ತು ಎಷ್ಟು ಬೆಲೆ ಇತ್ತು, ಇವತ್ತು ಎಷ್ಟು ಬೆಲೆ ಆಗಿದೆ? ಅಲ್ಲ, ನರೇಂದ್ರ modi ಎಲ್ಲ ಬೆಲೆಗಳೆಲ್ಲ ಇಳಿಸ್ಬಿಡ್ತೀನಿ, ರೂಪಾಯಿ ಮೌಲ್ಯನೆಲ್ಲ ಹೆಚ್ಚು ಮಾಡ್ಬಿಡ್ತೀನಿ, ಡಾಲರ್ಸ್ ಬೆಲೆ ಕಡಿಮೆ ಮಾಡ್ಬಿಡ್ತೀನಿ ಅಂತೆಲ್ಲ ಹೇಳಿದ್ರಲ್ಲ. 2014ರಲ್ಲಿ 1 ಲೀಟರ್ ಡೀಸೆಲ್ ಬೆಲೆ 47 ರೂಪಾಯಿ, ಇವತ್ತು 95 ರೂಪಾಯಿ. 1 ಲೀಟರ್ ಪೆಟ್ರೋಲ್ ಬೆಲೆ 2014ರಲ್ಲಿ ನರೇಂದ್ರ modi ಪ್ರಧಾನಮಂತ್ರಿ ಆದಾಗ 71 ರೂಪಾಯಿ, ಇವತ್ತು